ಪಾಠ ಎಲ್ಲ ಕವರ್ ಆಗೋ ತರ ನಾವು ಈ ರೀತಿ ಕೆಳಬಿಳ್ಬಹುದು ಯಾವಾಗ ನಾವು ಈ ರೀತಿ ಇರ್ತೀವಿ ಈ ಗ್ಯಾಪ್ ಅಲ್ಲಿ ನಾವು ಆರಾಮಾಗಿ ಒತ್ತರಡಬಹುದು ನಮ್ಮ ಎದೆ ಸೇಫ್ ಆಗಿರುತ್ತೆ ಪ್ರೈವೇಟ್ ಪಾರ್ಕ್ ಸೇಫ್ ಆಗಿರುತ್ತೆ ಯಾರೋ ನಮ್ಮ ಮೇಲೆ ಬಂದು ಬಿದ್ದರು ನಾವು ಯಾವುದೇ ಕಾರಣಕ್ಕೆ ನಮಗೆ ತೆಲೆಗೆ ಎದೆ ಭಾಗಕ್ಕೆ ಮತ್ತು ನಮ್ಮ ಪ್ರೈವೇಟ್ ಪಾರ್ಗೆ ಕಟ್ಟ ಅಂತಲ್ಲ ಆವಾಗ ನಾವು ಸೇಫ್ ಆಗಿ ಏನೋ ಒಂದು ಎರಡು ನಿಮಿಷ ಎಲ್ಲರೂ ಬಂದು ಮೇಲೆ ಬಿದ್ರು ನಮಗೆ ಉತ್ತರಾಡೋಕ್ಕೆ ಜಾಗ ಇರುತ್ತೆ ಆಮೇಲೆ ನಾವು ಸೇಫಾಗಿ ಎತ್ತಿರಬಹುದು ಆದ ಕಾರಣ ಕೆಳಗಡೆ ಈ ರೀತಿ ಕ್ರಂಚಿಂಗ್ ಪೊಜಿಷನ್ಗೆ ಬರುವುದರಿಂದ ನಮ್ಮ ಮೇಲೆ ನಾಲ್ಕೈದು ಮಂದಿ ಬಿದ್ದರೂ ಸಹ ನಮಗೆ ಯಾವುದೇ ರೀತಿ ತೊಂದರೆ ಉಂಟಾಗುವುದಿಲ್ಲ ಇದರಿಂದ ನಾವು ನಮ್ಮ ಜೀವವನ್ನು ರಕ್ಷಣೆ ಮಾಡಿಕೊಳ್ಳಬಹುದು ಧನ್ಯವಾದಗಳು